ಪತ್ರ ತೆಗೆದ ಕರೆ ಹೇಳ್ತಾನೋ, ಕರ್ನಾಟಕದಾಗ ಬಿಜಾಪುರ ಜಿಲ್ಲಾ ಭಾಳ ಹೆಸರಾಗೈತೆವ್ವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ ನೋಡಿಯವ್ವ. ಈ ಜಿಲ್ಲಾಕ ಮಳಿ ಬೆಳೆ ಸಂಪೂರ್ಣ ಭಾಳ ಐತೆವ್ವ. ಕಟ್ಟಿ ಮೇಲೆ ಕಾಳಿ ನಿಟ್ಟು ಪಡಸಾಲ್ಯಾಗ ಭತ್ತದ ಕಣಜ ಕಟ್ಟಿ ರೈತರ ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ತಾಯವ್ವ. ನೋಡ್ತಾಯಿ, ಮಹಾಲಿಂಗಪುರ, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಾಪುರ್, ಸುರ್ಪುರ್, ಬೀದರ್, ಇಂಡ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕರಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗೆದ್ರಿಯಪ್ಪ. ಧಾರವಾಡ ಸುದ್ದಿ ತೆಗಿಬ್ಯಾಡ್ರು, ಧಾರವಾಡ ಸುದ್ದಿ ತೆಗೆದ್ರೆ ಬಾಯಾಗ ನಾಳೆ ಪೇಡೆ ಬಿದ್ದಂಗ ಆಕೈತಿ ಅಂತೇಳಿ ಸಣ್ಣ ಮೆಲಕ ಹಾಕಾಕ ಶುರು ಮಾಡ್ತಾರೆ ಯವ್ವ. ನೋಡಿ ಯವ್ವ, ಇನ್ನೊಂದು ವಿಷಯಕ್ಕೆ ಬರ್ನೋ ತಾಯಿ, ನೀನು ದೇವರ ಪುಣ್ಯದಿಂದ ಸಂಗೋಗಿ ಊರಿಗೆ ಬಂದು ಮುತ್ತೈದ ಮಗಳಾಗಿ ಹದಿನಾರು ಮಕ್ಕಳು ಹಡ್ದ ಹಂಡಲ್ ಚಲ್ಲ ಮಂಡಳಕ್ಕೊಂದು, ಮುಗುದ್ಕೊಂದು, ಮನ್ಸೂರ್ಗೊಂದು, ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ಬೆಟಗೇರಿ, ಕೊಟಬಾಗಿ, ಅಂಬ್ಲಿಕೊಪ್ಪ, ಡಂಬ್ರಿಕೊಪ್ಪ, ಲೋಕೂರು ಎಲ್ಲರಿಗೊಂದು ಮಗಳ ಕೊಟ್ಟ ಮನೆ ತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು, ಕುರಿ ಕುರಿ ಹಿಂಡೆ ನೋಡ್ದಂಗ ಆಕೈತವ್ವ. ದಿನ ಚೇಟಿ ಹೋದ್ರಟ್ಟು ಸಾಲದಲ್ಲ ಅನ್ನತ್ತಾಯವ್ವ.
ಸಂಗೋಗಿ ಊರ ಚಂದ, ಸೌಕಾರ್ತಿ ಮನೆ ಚಂದ, ಹೆಳವಾಗ ಬಂದಿವ್ರಿ ಬಾಗಿಲ ಮುಂದ, ಹೆಳವಾಗ ಬಂದಿವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡಿಕೊಂಡ ಬಂದ ಇಳ್ದೇವ್ರಿ ಊರ ಮುಂದ, ಬಂದ ಇಳ್ದೇವ್ರಿ ಊರ ಮುಂದ.
ಕಲಘಟಗಿ ತಾಲೂಕಿನಾಗು ನಿಮ್ಮ ಕಳಬಳ್ಳಿ ಭಾಳ ಐತೆವ್ವ. ಕಳ್ಳಾಗಿನ ಕತ್ರಿ ಅಂತ, ಸಕ್ಕರೆಗಿನ ಚೋರಿ ಅಂತ, ಸ್ವಸ್ತ್ಯಾರ ಕೂಡಿ ಮಣ್ಣು ಹೊಡೆದಾಡಿ ಬಡದಾಡಿ ಕಟ್ಟಾಡ್ದ ಕಬ್ಬಿನ ಎಲ್ಲರೂ ಬ್ಯಾರಾಗಿ ಕಲ್ಲಪ್ಪ ಜನ ಕಟ್ಟಿ ಮೇಲೆ ಬ್ಯಾರೆ ಇಟ್ಟಾರ. ಪಾಪ ಕಟ್ಟಿ ಮೇಲೆ ತಟ್ಟಿ ಕಟ್ಟೊಂದ ಹತ್ಕೋತ ಮಾಡ್ಕೊಂತ ಉಣ್ಣೋದು ನೋಡಿ ನನಗೂ ದುಃಖ ಬಂತು ತಾಯವ್ವ. ಬಿಜಾಪುರ ಜಿಲ್ಲಾದಾಗು ನಿಮ್ಮ ಮನತನ ದೊಡ್ಡದೈತೆವ್ವ. ಜಿಲ್ಲಾಕ ದೊಡ್ಡ ಮನತನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದ ನಹಿ ಪಿರಾದ ನಹಿ ಅಂತ ಮನ್ಯಾಗ ಹೀರೋ ಹೊಂಡಾ, ಮಾರುತಿ ಕಾರು, ಬಾಗಲ್ ಮುಂದ್ ಮೊದಲು ನಾಯಿ ಸಾಕ್ಯಾರ ಅಂತವ. ಮೊನ್ನೆ ನಾನು ಮನೆಗೆ ಹೋಗ್ಬಾರ್ದು, ಹೋಗಿ ನಾಯಿ ಕೈಯಾಗ ಸಿಕ್ಕ ನಾ ಪೊಜಿತಿ ಆಗಿ ಉಳ್ದು ಅಂತ ಹರ್ಕೊಂಡು ಕೈಯಾಗ ಕಚ್ಚಕೊಂಡು ಹಳ್ಳ್ಯಾದಕ್ಕೆ ತೋಡಿ ಬಂದೀನಿ ನನ್ನ ತಾಯವ್ವ. ಸಂಗೋಗಿ ಊರ ಚಂದ,
ಸೌಕಾರ್ತಿ ಮನೆ ಚಂದ, ಹೆಳವಾಗ ಬಂದಿವ್ರಿ ಬಾಗಿಲ ಮುಂದ, ಹೆಳವಾಗ ಬಂದಿವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳ್ದೇವ್ರಿ ಊರ ಮುಂದ, ಬಂದ ಇಳ್ದೇವ್ರಿ ಊರ ಮುಂದ.
ಬೆಳಗಾವ್ ಜಿಲ್ಲಾದಾಗ ನೀವು ಮಾತನ ದೊಡ್ಡದೈತವ. ಮುದ್ದು ಪೌಣಿಸ್ದಂಗ ಪಟಕದ ಪೌಣ್ಯಾರು, ಸೆಲ್ತಿ, ಎತ್ತು, ಕಬ್ಬು, ಬಾಲಿ, ಬಾಳಿ, ಬೆಲ್ಲ, ಭತ್ತ, ಟೆಂಪು, ಟ್ರ್ಯಾಕ್ಟರು, ಬಸ್ ಸ್ಟ್ಯಾಂಡ್ ತಗೊಂಡು ಯಾಕೆವ ಈಗ ಬಂದ್ರಿ ಯವ್ವ? ಖಾನಾಪುರ ಗಾಡಿ ಬಂದ್ರು, ಬಾಗೇವಾಡಿ ದಾರಿಗೆ ಬಂದ್ರು, ಟೆಂಪೋಕ್ ಬಂದ್ರು, ನೀ ಅಷ್ಟಿಗೆ ಬಂದ್ರು, ಆರಾಮದ್ರಿ ಎಲ್ಲರೂ. ಅವು ಗಡ್ಡ ವರ್ಷ ಅಂತ ಹಡದು ಭತ್ತ ತೋರ್ಸಕ್ ಹಾಕಿದ್ರಿ ಯವ್ವ, ಕಬ್ಬು ಕಳಿಸಿದ್ರಿ. ಕಡ್ಡೆ ಏನ್ ಹಡದ್ಲು? ಹಣ್ಣು ಹಡದು ಆರಾಮ್ ಹಡದಲ್ಲ ಸುಜರಿ ಮಾಡ್ತಾದ್ರು. ಮತ್ತೆ ಹಣ್ಣು ಹಡದ್ರ ನನಗೆ ಕೊಡ್ಕೊಂಡು ಮತ್ತೆ ಯಾರಿಗಾರ ಕೊಟ್ಟು ಗಿಟ್ಟು ಭಾಳ ಕೆಟ್ಟ ಆದಿತ್ತು ಅಂತೇಳಿ ನನ್ನ ಚಂದ ಮಾತಾಡ್ತಾರ ಅನ್ನತ್ತಾಯವ್ವ.
ಸಂಗೋಗಿ ಊರ ಚಂದ, ಸಾವುಕಾರ್ತಿ ಮನೆ ಚಂದ, ಹೆಳವಾಗ ಬಂದಿವ್ರಿ ಬಾಗಿಲ ಮುಂದ, ಹೆಳವಾಗ ಬಂದಿವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳ್ದೇವ್ರಿ ಊರ ಮುಂದ, ಬಂದ ಇಳ್ದೇವ್ರಿ ಊರ ಮುಂದ.
ನೋಡ್ತಾಯಿ, ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರು ಯವ್ವ. ನೀವು ಮುನ್ನೂರ ಅರವತ್ತು ವರ್ಷದಲ್ಲಿ ಬರಗಾಲ ಬಿದ್ದು ನೀವು ಈ ಊರಿಗೆ ಬಂದವ್ರು ಯವ್ವ. ನಿಮ್ಮ ಮನೆದವರು ಗುಡ್ಡದೆಲ್ಲವ ಮೈಲಾರ ಲಿಂಗಪ್ಪ ಯವ್ವ. ನೋಡ್ತಾಯಿ, ಈ ಮನ್ಯಾಗ ಹಿರಿಯತಿಲಿ ಅಂದ್ರ ದೊಡ್ಡ ಬಸಪ್ಪ ನಟ್ಲೆ ಸಣ್ಣ ಬಸಪ್ಪ, ಸಣ್ಣ ಬಸಪ್ಪ ನಟ್ಲೆ ಚಿಕ್ಕ ಬಸಪ್ಪ, ಚಿಕ್ಕ ಬಸಪ್ಪ ನಟ್ಲೆ ಕರಿ ಬಸಪ್ಪ, ಕರಿ ಬಸಪ್ಪ ನಟ್ಲೆ ಮರಿ ಬಸಪ್ಪ, ಮರಿ ಬಸಪ್ಪ ನಟ್ಲೆ ಇರುಬಸಪ್ಪ, ಇರುಬಸಪ್ಪ ನಟ್ಲೆ ಗಿರಿಬಸಪ್ಪ, ಗಿರಿಬಸಪ್ಪ ನಟ್ಲೆ ಸಿದಪ್ಪ ಅಂತ ಹುಟ್ಟಿ ಮೂರು ಮಂದಿ ಹೆಂಡ್ರನಾಗಿ ಮೂವತ್ತಾರು ಮಕ್ಕಳು ಹರಿದು ಊರು ಬಿಟ್ಟು ಆದಾಗ ಇನ್ನೂ ಬಂದಿಲ್ಲ ನನ್ನ ತಾಯಿವ. ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತನದಾಗ ಆನಂದ ಆಗ್ಲಿ ಯವ್ವ. ನೀ ಏನ ತುಂಬಿದ್ರೆ ನೀ ಪಳಸಲ್ಲ ಕುಂತವ್ ನೆನಪು ತೆಗೆದು ಕಣ್ಣೀರು ಹಾಕಿ ಬಿಡ್ಯವ್ವ. ಇಂದಿಲ್ಲ ನಾಳೆ ಅವ್ ಮಕ್ಕಳು ನೆನಪಾಗಿ ಬಂದ ಬರ್ತಾನ ನನ್ನ ತಾಯಿವ. ಮ್ಯಾಗಿನ ಓಣಿ ಸಾವುಕಾರದ ಕಡೆ ಕಣಿಗೆ ಕೊಟ್ಟಾರೆ, ತಳಗಿನ ಓಣಿ ಸಾವುಕಾರದ ಬುಟ್ಟಿ ಹೊಟ್ಟು ಕೊಟ್ಟಾರು, ಕಡಿಕಿನ ಓಣಿ ಸಾವುಕಾರ ನಾವು ಹೆಂಡ ಕೊಟ್ಟಾರು, ನಡಿನ ಸಾವುಕಾರದ ಗಿಂಡಿ ಕೊಟ್ಟಾರು. ನಾನು ಹೇಳ್ತೀನಿ ಚಂದ ಕಾಣೋಂಗಿಂತ ಒಂದು ಹತ್ತು ಹದಿನೈದು ಅಂಗಿ ಪ್ಯಾಂಟ್ ಕೊಟ್ರೆ ಭಾಳ ಪುಣ್ಯ ಬರ್ತೈತಿ ನನ್ನ ತಾಯಿವ. ಧನ್ಯವಾದಗಳು.
ಸಂಗೋಗಿ ಊರ ಚಂದ ಸಾವುಕಾರ್ತಿ ಮನಿ ಚಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡಿಕೊಂಡ ಬಂದಾಯ ದೇವ್ರಿ ಊರ ಮುಂದ, ಬಂದಾಯ ದೇವ್ರಿ ಊರ ಮುಂದ.
ಧನ್ಯವಾದಗಳು, ಧನ್ಯವಾದಗಳು.